ಸಚಿವರಿವರು ಯಾವ ವರ್ಗಾವಣೆ ಆಗಬೇಕು ಅಂದರೆ ಯತೀಂದ್ರ ಹತ್ರ ಹೋಗಬೇಕು ಹಾಗಾಗಿ ಅಲ್ಲಿಗೆ ಹೋಗ್ಬೇಕು ಅಲ್ಲಿ ಟ್ಯಾಕ್ಸ್ ಕಟ್ಟಬೇಕು ನಿಮ್ಮ ಬರೀ ಕಲೆಕ್ಷನ್ ಅಷ್ಟೇನಾ ಯಾರು ಜಾಸ್ತಿನ ಡಿ ಕೆ ಜಾಸ್ತಿ ಕಲೆಕ್ಷನ್ ಮಾಡಿ ರಾಹುಲ್ ಗಾಂಧಿ ಕಳಿಸ್ತಾರೋ ಸಿದ್ದರಾಮಯ್ಯವ್ರು ಜಾಸ್ತಿ ಕಲೆಕ್ಷನ್ ಮಾಡಿ ರಾಹುಲ್ ಗಾಂಧಿ ಕಳಿಸ್ತಾರೋ ಈ ಥರ ನಿಮ್ಮದು ಹೋರಾಟ ಇಲ್ಲಿಗೆ ನಡೀತಾ ಇದೆ ಜನಕ್ಕೆ ಯಾವುದೇ ರಕ್ಷಣೆ ಇಲ್ಲ ಮೈಸೂರು ಜನ ಇದನ್ನು ನೋಡ್ತಾ ಇದ್ದಾರೆ ಏನು ಮಾಡೋಕ್ಕಲ್ಲ ಅಸಹಾಯಕರಾಗಿದ್ದಾರೆ ಐದು ವರ್ಷ ನಿಮಗೆ ಕೊಟ್ಬಿಟ್ಟಿದ್ದಾರೆ ಹಾಗಾಗಿ ಸೈಲೆಂಟಾಗಿ ಇದನ್ನು ಸಹಿಸ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದೆ ಆದರೆ ನಾನು ಸಿದ್ದರಾಮಯ್ಯವರಿಂದ ಇಂಥದನ್ನು ನಿರೀಕ್ಷೆ ಮಾಡಿರಲಿಲ್ಲ ರಾಜು ಮಾಡ್ರಾದಾಗಲೂ ಕೂಡ ಬೀಗರು ಊಟಕ್ಕೆ ಬಾಡೂಟಕ್ಕೆ ಮದುವೆಗೆ ಮುಂಜಿಗೆ ಬರ್ತಾಯಿದ್ರಿ ಅವನ ಮನೆ ತಿರುಗಿ ನೋಡಲಿಲ್ಲ ಇಲ್ಲೇ ಬೆಂಗಳೂರಿನಲ್ಲಿ ತುಳಿತು ಕಾಲು ತುಳಿತಾದಾಗ ಐ ಪಿ ಎಲ್ ನಂತರ ಅಲ್ಲೂ ಕೂಡ ಹನ್ನೊಂದು ಜನ ತೀರ್ಕೊಂಡ್ರು ಅವ್ರ ಮನೆಗೆ ಹೋಗಲಿಲ್ಲ ಇಲ್ಲಿ ಯಾವುದೋ ನಿಮ್ಮ ಎಕ್ಸ್ ಎಮ್ ಎಲ್ ಎ ಮಗಳ ರಿಸೆಪ್ಷನಿಗೆ ಬಂದ್ರಿ ನೀವು ಈಗ ನಿಮ್ಮಲ್ಲಿ ಈ ಹೃದಯ ಭಾಗದಲ್ಲಿ ದೊಡ್ಡಕೆರೆ ಮೈದಾನದಲ್ಲಿ ಒಂಬತ್ತು ವರ್ಷದ ಬಾಲಕಿಯ ಮೇಲೆ ಅತ್ಯಾಚಾರ ನಡೆದಿದೆ ಹತ್ಯೆ ಆಗಿದೆ ನೀವು ಇದಕ್ಕೂ ಸ್ಪಂದಿಸಲ್ಲ ನಿಮ್ಮ ಮನಸ್ಸು ಮಿಡಿತಾ ಇಲ್ಲ ಅಂತಂದ್ರೆ ನೀವೇನು ಕಲ್ಲಾಗಿದ್ದೀರಾ ಸರ್ ನೀವು ನೋಡಿ ಪೊಲೀಸ್ ಇಲಾಖೆನಲ್ಲಿ ಇವತ್ತು ಹೇಗಾಗಿದೆ ಅಂತಂದ್ರೆ ಈ ಎಮ್ ಎಲ್ ಮಿನಿಸ್ ಮಿನಿಟ್ ಕಾಟ ಎಮ್ ಎಲ್ ಎಗಳಿಗೆ ಟಾಸ್ ಕಟ್ಟಾದ್ಮೇಲೆ ಇಲ್ಲಿ ಯತೀಂದ್ರ ಕಾಟ ಯತೀಂದ್ರ ವರ್ಗಾವಣೆ ಖಾತೆ ಸಚಿವರದು ಅವ್ರಿಗೆ ಟಾಸ್ ಕಟ್ಟಬೇಕು ಆಮೇಲೆ ಇಲ್ಲಿ ಯಾರು ಒಬ್ಬರು ಹಿಡಿದ್ರು ಅಂತ ತಿಳ್ಕೊಳ್ಳಿ ಡ್ರಗ್ ವಿಷಯದಲ್ಲಿ ಯಾರನ್ನೂ ಹಿಡಿದ್ರು ಅವರು ಯಾವ ಜಾತಿಗೆ ಸೇರಿದವರು ಆ ಅಧಿಕಾರಿ ಯಾವ ಜಾತಿಗೆ ಸೇರಿದವರು ಯಾವ ಮಿನಿಸ್ಟ್ರದ್ದು ಫೋನ್ ಬರುತ್ತೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಅವ್ನು ಯಾವ ಜಾತಿ ಅಂತ ಯೋಚನೆ ಮಾಡಿ ಕ್ರಮ ಕೈಗೊಳ್ಳುವಂತಹ ದುಸ್ಥಿತಿ ಇವತ್ತು ಪೊಲೀಸ್ ಇಲಾಖೆ ಬಂದಿದೆ ಹಾಗಾಗಿ ಪೊಲೀಸ್ ಇಲಾಖೆ ಕೂಡ ತಮ್ಮ ಕ್ಷಮತೆಗೆ ಅನುಗುಣವಾಗಿ ಕೆಲಸ ಮಾಡಲಿಕ್ಕಾಗ್ತಾ ಇಲ್ಲ ಆಮೇಲೆ ದಸರಾ ಹೇಳಿ ಪ್ರಾಧಿಕಾರನೂ ಮಾಡೋಯ್ತು ಪ್ರಾಧಿಕಾರ ಮಾಡಾದ್ಮೇಲೂ ಕೂಡ ಪೊಲೀಸರು ಸ್ಥಿತಿ ನೋಡಿ ಪಾಸ್ಗಳು ಸೀಟಿಗಿಂತಲೂ ಜಾಸ್ತಿ ಪಾಸನ್ನು ನೀವು ಪ್ರಿಂಟ್ ಆಗ್ತೀರಿ ಅಲ್ಲಿ ಹೋದರೆ ಪೊಲೀಸನ್ನು ಬೈ ಥರ ಒಳಗಡೆ ಬಿಡೋಕೆಲ್ಲ ಫಿಸಿಟ್ ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ಪೊಲೀಸರಿಗೆ ಏನು ಮಾಡೋಕ್ಕಾಗುತ್ತೆ ಪೋಲ್ ನಮ್ಮ ಪೊಲೀಸರಿಗೆ ಗ್ಯಾಂಗ್ ರೇಪ್ ಕೇಸನ್ನು ತಕ್ಷಣಕ್ಕೆ ಪತ್ತೆ ಹಚ್ಚಿದಂಥ ಪೊಲೀಸರಿಗೆ ಈ ಬಾಲಕಿಯ ಮೇಲೆ ಅತ್ಯಾಚಾರ ಮತ್ತು ಹತ್ಯೆ ನಡೆದಿದ್ದಕ್ಕ ಪ್ರಕರಣನೂ ಕೂಡ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಕ್ರ್ಯಾಕ್ ಮಾಡಿರುವಂಥ ನಮ್ಮ ಪೊಲೀಸರಿಗೆ ಈ ಕಾನೂನು ಸುವ್ಯವಸ್ಥೆನ ಕಾಪಾಡೋ ಶಕ್ತಿನೂ ಇದೆ ಆದರೆ ಅವರಿಗೆ ಈ ಮಿನಿಟ್ ಕಾಟ ಈ ವರ್ಗಾವಣೆ ದಂಧೆ ಕಾಟ ಹಾಗೆ ಅರೆಸ್ಟ್ ಮಾಡ್ತು ಅಂತ ಹೇಳಿದ್ರೆ ಅಂದರೆ ಯಾವ ಜಾತಿ ಮಿನಿಸ್ಟ್ ಕಾಲ್ ಮಾಡ್ತಾನೆ ಅನ್ನೋ ಕಾಟ ಈ ಒಂದು ಭಯದಿಂದಾಗಿ ಅವರು ಕೆಲಸ ಮಾಡಲಿಕ್ಕಾಗ್ತಿಲ್ಲ ಹಾಗಾಗಿ ನಾನು ಪೊಲೀಸರನ್ನ ನಾನು ದೂರಕ್ಕೆ ಹೋಗೋಲ್ಲ ದಸರಾ ಅಂತ ಐವತ್ತು ಲಕ್ಷಕ್ಕಿಂತ ಹೆಚ್ಚು ಜನ ಬರ್ತಾರೆ ಅವ್ರಿಗೆಲ್ಲರೂ ರಕ್ಷಣೆ ಕೊಡಬೇಕು ಆ ಮಧ್ಯದಲ್ಲಿ ಅವ್ರ ರಕ್ಷಣೆ ಹೇಗಾಗಿಂದರೆ ಜನಕ್ಕೆ ರಕ್ಷಣೆ ಕೊಡೋದು ಬಿಟ್ಟು ಈ ಮಂತ್ರಿಗಳ ದಂಡು ಬರುತ್ತೆ ಇವ್ರಿಗೆ ಪ್ರೋಟೋಕಾಲ್ ಕೊಡು ಇವ್ರಿಗೆ ಒಂದು ಎಸ್ಕಾಟ್ ವೆಹಿಕಲ್ಲು ಇನ್ನೊಂದು ಕಡೆ ಒಂದು ಒಂದು ಮುಂದೆ ಒಂದು ಪೈಲಟ್ ವೆಹಿಕಲ್ ಮುಂದೊಂದು ಹಿಂದೊಂದು ಈ ಥರ ವೆಹಿಕಲ್ಗಳು ಹಾಕ್ಕೊಂಡು ಪೊಲೀಸರಿಗೆ ಹೋಗಿ ಅವ್ರು ಎಲ್ಲಿ ದೋಸೆ ತಿಂತಾರೆ ಅವ್ರ ಮೊಮ್ಮಕ್ಕಳನ್ನ ಯಾರು ಕರ್ಕೊಬರ್ತಾರೆ ಬರ್ತಾರೆ ಅವ್ರ ಮಕ್ಕಳನ್ನ ಯಾರು ಕರ್ಕೊಬರ್ತಾರೆ ಬರ್ತಾರೆ ಹೋಗಿ ಸಮಾಧಾನ ಮಾಡದೆ ಪೊಲೀಸ್ ಇಲಾಖೆಯ ಒಂದು ಹೀನಾಯ ದುಸ್ಥಿತಿ ಬಂದು ತಲುಪೋಗಿದೆ ಹೀನಾಯ ಸ್ಥಿತಿಗೆ ದುಸ್ಥಿತಿಗೆ ಪೊಲೀಸ್ ಇಲಾಖೆ ಬಂದು ತಲುಪೋಗಿದೆ ಇನ್ನೇನು ಮಾಡ್ತಾರೆ ಮೈಸೂರಿನಲ್ಲಿ ಇವತ್ತು ಇಸ್ಪೀಟ್ ದಂಧಗಳು ನಡೀತಾ ಇದ್ದಾವೆ ಎಲ್ಲಿ ನೋಡಿದ್ರು ಕೂಡ ಇಸ್ಪೀಟ್ ಅಡ್ಡಗಳು ಏನು ಮಾಡ್ತಾರೆ ಪೊಲೀಸರು ಇಲ್ಲಿ ಬಂದು ಮಿನಿಟ್ಟಿಗೆ ಐವತ್ತು ಲಕ್ಷ ಅರುವತ್ತು ಲಕ್ಷ ಕೊಟ್ಟು ಬಂದಿರೋನು ಅಲ್ಲಿ ಇಸ್ಪೀಡ್ ದಂಧ ನಡೀತಾ ಇದೆ ಅಂತ ಹೇಳಿ ಅಲ್ಲಿ ರೈಡ್ ಮಾಡೋಕೆ ಹೋಯ್ತು ಅಂತಂದರೆ ಅದು ಕೂಡ ಯಾವನೋ ರಾಜಕಾರಣಿಗೆ ಅವನ ಕಡೆಯಿಂದ ಫೋನ್ ಮಾಡಿಸ್ತಾರೆ ಅವಾಗೇನು ಮಾಡಲಿಕ್ಕಾಗುತ್ತೆ ಇವತ್ತು ಇಡೀ ಮೈಸೂರಿನಲ್ಲಿ ಇವತ್ತು ಮಟ್ಕ ಇಸ್ಪೀಟ್ ದಂಧೆ ನಡೀತಾ ಇದೆ ಹಾಗಾಗಿ ಕೊಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ ಇದನ್ನು ಡ್ರಗ್ ಮಾಫಿಯಾ ನಡೀತಾ ಇದೆ ಕಿರಾಣಿ ಅಂಗಡಿನಲ್ಲಿ ಇವತ್ತು ಡ್ರಗ್ಗಳು ಸಿಗ್ತಾ ಇದಾವೆ ಕೆಮಿಕಲ್ ಡ್ರಗ್ಸ್ ಸಿಗ್ತಾ ಇದೆ ಗಾಂಜಾ ಸಿಗ್ತಾ ಇದೆ ಏನು ಮಾಡೋಕ್ಕಾಗುತ್ತೆ ಪೊಲೀಸ್ ಇಲಾಖೆಗೆ ನೀವು ಇವತ್ತು ಪೊಲೀಸ್ ಎಸ್ಟಾಬ್ಲಿಷ್ಮೆಂಟನ್ನು ಬೋರ್ಡನ್ನು ಆ್ಯಕ್ಟಿವೇಟ್ ಮಾಡಿ ಪಾರದರ್ಶಕವಾಗಿ ಅವರು ಟ್ರಾನ್ಸ್ಫರ್ ಮಾಡಿಸಿ ಈ ರಾಜಕಾರಣಿಗಳು ಇವರು ಇವತ್ತು ಇವರು ಐದು ವರ್ಷ ಅಧಿಕಾರಿ ಇರುವಂಥ ಸಂದರ್ಭದಲ್ಲಿ ಇವರು ಮಕ್ಕಳು ಮರಿಗಳನ್ನು ಉದ್ದಾರ ಮಾಡ್ಕೊಳ್ಳೋದಕ್ಕೋಸ್ಕರ ಮಿನಿಟ್ಟಿಗೆ ದುಡ್ಡು ತೊಗೊಂಡ್ಬಿಟ್ಟು ಅವರನ್ನು ಸುಲಿಗೆಯನ್ನು ಮಾಡ್ತಾರೆ ಇಡೀ ಇದರಿಂದಾಗಿ ಇಡೀ ಪೊಲೀಸ್ ಇಲಾಖೆಯ ಆತ್ಮಸ್ಥೈರ್ಯಕ್ಕೆ ಹೊಡೆತ ಬಿದ್ದಿದೆ ಅವ್ರು ಏನು ಮಾಡೋಕ್ಕಾಗುತ್ತೆ ಹನ್ನೊಂದು ತಿಂಗಳಿಗೆ ರಿನುವಲ್ ಚಾರ್ಜಸ್ ತಗೊಂಡೋಗಿ ಮಂತ್ರಿ ಎಮ್ ಎಲ್ ಎರಗಡೆ ನಿಂತ್ಕೊಂಡು ಹೋಗೋಂಥ ನಿಂತ್ಕೊಳ್ಳೋಂಥ ಸ್ಥಿತಿ ಇದೆ ಹಾಗಾಗಿ ಅವ್ರು ಏನು ಮಾಡೋಕ್ಕಾಗುತ್ತೆ ಅವರು ಒಂಥರ ಇವಾಗ ಸಂತ್ರಸ್ತರಲ್ಲಿ ಅವರು ಒಂಥರ ಸಂತ್ರಸ್ತರಾಗಿ ಹೋಗಿದ್ದಾರೆ ಅತಿ ಹೆಚ್ಚು ದೌರ್ಜನ್ಯ ಇವತ್ತು ಪೊಲೀಸ್ ಇಲಾಖೆ ಮೇಲೆ ನಡೀತಾ ಇದೆ ಹಾಗಾಗಿ ನಾನು ಪೊಲೀಸ್ ಇಲಾಖೆಯನ್ನು ದೂರಕ್ಕೆ ಹೋಗಲ್ಲ ಹೋಮ್ ಮಿನಿಸ್ಟರ್ ಬಿಡಿ ಹೋಮ್ ಮಿನಿಸ್ಟ್ರು ನಾಗಮಂಗಲದಲ್ಲಿ ಕಳೆದ ವರ್ಷ ಗಣೇಶ ಪ್ರೊಸೆಷನಲ್ಲಿ ಕಲ್ಲು ಹೊಡೆದಾಗಲೇ ಸಿ ಸಣ್ಣ ಪುಟ್ಟ ಘಟನೆ ಅಂತಂದರು ಅವರು ಏನಾರು ಚೇರ್ ಖಾಲಿ ಮಾಡಿದರೆ ನನ್ನನ್ನು ಕೂರಿಸ್ತಾರೇನೋ ಅಂತ ಹೇಳಿಬಿಟ್ಟು ಅವ್ರು ಕಾಯ್ಕೊಂಡು ಕೂತಿದ್ರೆ ಆದರೆ ನಾನು ಇಷ್ಟನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವ್ರ ತವರು ಜಿಲ್ಲೆ ಆಯಿತು ತವರು ಜಿಲ್ಲೆಯಲ್ಲಿ ಈ ಘಟನೆಗಳು ನಡೀತದೆ ಅಂದರೆ ಸಿದ್ದರಾಮಯ್ಯವ್ರ ಮನಸ್ಸೇ ಮಿಡಿತ ಇಲ್ವಲ್ಲ ಅಲ್ಲ ಸರ್ ಭಾಳ ವೀರಾವೇಶದಲ್ಲಿ ಮಾತಾಡ್ತೀರಿ ದಾರ್ಷ್ಟ್ಯದಿಂದ ಮಾತಾಡ್ತೀರಿ ಉಡಾಫೆಯಿಂದ ಮಾತಾಡ್ತೀರಿ ಇದ್ರ ಬಗ್ಗೆ ಮಾತಾಡಿ ಸರ್ ಇದು ಈ ಘಟನೆ ನಡೆದಿದೆಯಲ್ಲ ನಿಮ್ಮ ಮಗಂಗೆ ಹೇಳಿ ಆ ಟ್ರಾನ್ಸ್ಫರ್ ದಂಧೆ ಹೇಳಿ ನಿಮ್ಮ ಎಮ್ ಎಲ್ ಎಗಳಿಗೆ ಹೇಳಿ ಮಿನಿಟ್ಟಿಗೆ ಹೋಗಿ ಕಾಸಿಸ್ಕೊಳ್ಳೋ ಅಂಥದ್ದನ್ನು ಹೇಳಿ ನೀವು ಅದನ್ನ ಯಾಕೆ ಸರ್ ಮಾಡಲ್ಲ ನಿಮ್ಮ ನೀವೇನು ಡಿ ಕೆ ಶಿವಕುಮಾರು ಚೆನ್ನಾಗಿ ಕೊಡ್ತಾ ಇದ್ದಾರೆ ಮೇಲ್ಗಡೆ ಮೇಂಟೈನ್ ಮಾಡ್ತಾ ಇದ್ದಾರೆ ನನ್ನೆಲ್ಲ ಎರಡುವರೆ ವರ್ಷದ ನಂತರ ಇಳಿಸ್ಬಿಟ್ರೆ ಕಷ್ಟ ಅಂತ ನೀವು ಬ್ಯಾಗ್ ತುಂಬಿ ತುಂಬಿ ಕಳಿಸ್ಬೇಕು ಅಂತಲ ಅದಕ್ಕೆ ನೀವು ಮಾಡ್ತಾ ಇದ್ದೀರಾ ಆ ಪ್ರಯತ್ನ ಮಾಡ್ತಾ ಇದ್ದೀರಾ ಅದಕ್ಕೆ ಯಾರ್ಯಾರು ಹೊಡ್ಕೊಂಡಿರಲಿ ನನಗೆ ಇಷ್ಟು ಕೊಡಿ ಅಂತ ಹೇಳಿ ಈ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ನಡೀತಾ ಇದೆ ಅಲ್ಲಿ ಯಾರೋ ಹೋಗಿ ಅಲ್ಲಿ ಬಿಗ್ ಬಾಸು ಅದೇನು ಒಳ್ಳೆ ಕಾರ್ಯಕ್ರಮ ಅಂತ ನಾನೇನು ಹೋಗಲ್ಲ ಆದರೆ ಅಲ್ಲಿ ಹೋಗಿ ಸುದೀಪ್ ಮೇಲೆ ದ್ವೇಷಕ್ಕೆ ಅಲ್ಲಿ ಹೋಗಿ ಹಾಕ್ಸೋದು ಓ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವ್ರು ಬರ್ತಾರೆ ಏನು ನಡೀತಾ ಇದೆ ಹೆರಾಸ್ಮೆಂಟ್ ಮಾಡೋಂಥ ನಡೀತಾ ಇದೆ ಬೆಂಗಳೂರಿನಲ್ಲಿ ಇವತ್ತು ಪರಿಸ್ಥಿತಿನ ಗುಂಡಿ ಮುಚ್ಚಕ್ಕೂ ಆಗಲಿಲ್ಲ ಇತ್ತೀಚೆಗೆ ಯಾರೋ ಹೇಳ್ತಾ ಇದ್ರು ಅವ್ರಿಗೆ ಗುಂಡಿನೂ ಮುಚ್ಚಲಿಲ್ಲ ಈ ಕ ಅವ್ರ ಮಿನಿಸ್ಟ್ಗಳದ್ದು ಬಾಯಿ ಮುಚ್ಚಕ್ಕೂ ಸಿದ್ದರಾಮಯ್ಯ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ ಅಂತೇಳಿ ಇಂಥ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿ ಇದೆ ಅದು ಇವತ್ತು ಒಬ್ಬ ಫ್ಲಾಟ್ ಕಟ್ಟೋನ್ ಇರ್ಬೋದು ಅವನಿಗೆ ಒಂದು ಸ್ಕ್ವೇರ್ ಫುಟಿಗೆ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ತೊಗೊಳ್ಬೇಕು ಅಂದರೆ ಬೆಂಗಳೂರಿನಲ್ಲಿ ನೂರೈವತ್ತು ರೂಪಾಯಿಯಿಂದ ಇನ್ನೂರೈವತ್ತು ರೂಪಾಯಿ ನಡೀತಾ ಇದೆ ಯಾರಿಗೋ ಟಿ ಡಿ ಆರ್ ಕೊಡ್ತೀವಿ ಅಂತ ಹೇಳ್ತಾರೆ ಆ ಟಿ ಡಿ ಆರ್ ಯಾವಂತ ತೊಳ್ತಾ ಇದ್ದಾನೆ ತೊಗೊಳ್ತಾ ಇದ್ದಾನೆ ಒಂದು ವಾಟರ್ ಕನೆಕ್ಷನ್ ಬೆಂಗಳೂರಿನಲ್ಲಿ ತೊಗೊಳ್ಬೇಕು ಅಂದರೆ ಇಪ್ಪತ್ತು ಸಾವಿರ ಇದ್ದಿದ್ದು ಒಂದೂವರೆ ಲಕ್ಷ ರೂಪಾಯಿ ತಗೊಂಡೋಗಿದ್ದಾರೆ ಇವತ್ತು ಒಂದು ಕರೆಂಟ್ ಕನೆಕ್ಷನ್ ತೊಗೊಳ್ಬೇಕು ಅಂತೇಳಿ ಹೇಳ್ಬಿಟ್ರೆ ಅಲ್ಲಿ ಇವತ್ತು ಸುಲಿಗೆ ಆಗಿದೆ ಮುದ್ರಾಂಕ ಬೆಲೆನ ಅದನ್ನು ಜಾಸ್ತಿ ಮಾಡಿದರೆ ಒಟ್ಟಾರೆ ಜನರನ್ನ ಸುಲಿಗೆ ಮಾಡೋವಂಥದ್ದು ಬಿಟ್ಟರೆ ಇನ್ನು ಒನ್ ಪಾಯಿಂಟ್ ಅಜೆಂಡಾ ಇನ್ನೇನು ಇಲ್ಲ ಗುಂಡಿ ಮುಚ್ಚರಿ ಅಂತ ಹೇಳಿದರೆ ಪ್ರೈಮ್ ಮಿನಿಸ್ಟರ್ ಕಚೇರಿ ಹತ್ರ ಇಲ್ವಾ ಅವ್ರ ಮನೆ ನಿವಾಸದ ಹತ್ರ ಇಲ್ವಾ ಪ್ರೈಮ್ ಮಿನಿಸ್ಟರ್ ನಿವಾಸದ ಹತ್ರ ಎಲ್ಲಿದೆ ಗುಂಡಿ ಬರೀ ಸುಮ್ಮನೆ ಅವ್ರು ಮಾಡಿಲ್ಲ ಆಯ್ತಪ್ಪ ಬೇರೆಯವ್ರು ತಪ್ಪು ಮಾಡಿದರೆ ಅಂತ ನಿಮ್ಮನ್ನು ಕೂರಿಸಿರೋದು ನೀವೇನು ಮಾಡ್ತಾ ಇದ್ದೀರಿ ಗುಂಡಿ ಮುಚ್ಚಕ್ಕುವಾಗ ಗುಂಡಿನೂ ಮುಚ್ಚಲ್ಲ ಬಾಯಿನೂ ಮುಚ್ಚಲ್ಲ ಅಂತ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಾಗಿದೆ ಆದರೆ ಜನ ಏನು ಮಾಡೋಕ್ಕಲ್ಲ ಅಸಹಾಯಕರಾಗಿ ಇನ್ನೆರಡುವರೆ ವರ್ಷ ತಡ್ಕೊಳ್ಬೇಕಾದಂಥ ದುಸ್ಥಿತಿಯಲ್ಲಿದ್ದಾರೆ ಇವತ್ತು ಈ ವಿಚಾರಕ್ಕಷ್ಟೇ ಮೈಸೂರಿಗೆ ಮೈಸೂರನ್ನ ಕಾಡ್ತಾ ಇರುವಂಥ ಸಮಸ್ಯೆಗಷ್ಟೇ ಸೀಮಿತವಾಗಿ ಮಾತಾಡ್ಲಿಕ್ಕೆ ಬಂದಿದ್ದೀನಿ ಅದನ್ನು ರಾಜ್ಯದ ಜನತೆ ನೋಡಿದರೆ ಅದಕ್ಕೆ ಮುಂದಿನ ದಿನಗಳಲ್ಲಿ ರೆಸ್ಪಾಂಡ್ ಮಾಡ್ತೀನಿ ಇನ್ನೇನು ಎರಡೂವರೆ ವರ್ಷ ಕತ್ತಲಿದೆ ಜನ ನೀವು ತಪ್ಪು ಮಾಡಿಬಿಟ್ಟಿದ್ರಿ ನೀವು ತಪ್ಪನ್ನು ತಿದ್ಕೊಳ್ಬೇಕು ಅಂದರೆ ನೀವು ಎರಡೂವರೆ ವರ್ಷ ಕಾಯಬೇಕು ನಾವು ಕೂಡ ನಿಮ್ಮ ವಿಶ್ವಾಸನ ಗಳಿಸೋದಕ್ಕೆ ನಮಗೂ ಎರಡೂವರೆ ವರ್ಷ ಟೈಮ್ ಕೊಟ್ಟಿದ್ದೀರಿ ನೀವು ನಿಮ್ಮ ವಿಶ್ವಾಸ ನಾನು ಗಳಿಸ್ತೀವಿ ನೀವು ನಿಮ್ಮ ತಪ್ಪನ್ನು ತಿದ್ಕೊಳ್ಳಿ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಒಳ್ಳೆ ಆಡಳಿತವನ್ನು ಕೊಡೋಣ ಎಲ್ಲ ಹಬ್ಬ ಹರಿದಿನಗಳು ವಿಜೃಂಭಣೆಯಿಂದ ಬಾಜಾ ಭಜಂತ್ರಿಯೊಂದಿಗೆ ನಡೆಯೋ ರೀತಿ ವಾತಾವರಣ ನಾವು ಸೃಷ್ಟಿ ಮಾಡೋಣ ಎಲ್ಲ ಈಗ ಅಪ್ರಸ್ತುತ ವಿಚಾರ ನಾನು ಸ್ಟೇಟ್ ಪಾಲಿಟಿಕ್ಸಲ್ಲಿ ಆಲ್ರೆಡಿ ಇದ್ದೀನಿ ಅದು ಬಿಟ್ಬಿಡಿ ಕೇಂದ್ರದಲ್ಲಿ ಇವತ್ತು ರಮೇಶ್ ಬಿದೂರಿ ಇರ್ಬೋದು ಪ್ರವೇಶ್ ವರ್ಮಾ ಇರ್ಬೋದು ಅವರಿಗೆ ಲೋಕಸಭೆಯಲ್ಲಿ ಟಿಕೆಟ್ ಕೊಡಲಿಲ್ಲ ಅದಾದ ನಂತರ ವಿಧಾನಸಭೆಯಲ್ಲಿ ಡೆಲ್ಲಿ ಎಲೆಕ್ಷನಲ್ಲಿ ಕಂಟೆಸ್ಟ್ ಮಾಡಿದ್ರು ರಮೇಶ್ ಬಿದೂರಿ ಅವರು ಕಡೆಯ ಕ್ಷಣದಲ್ಲಿ ಸೋತರು ಬಹುಶೈಲಾನೇ ಡೆಲ್ಲಿ ಚೀಫ್ ಮಿನಿಸ್ಟರ್ ಆಗ್ತಿದ್ರು ಏನು ಪ್ರವೇಶ್ ವರ್ಗ ಗೆದ್ದರು ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟ್ ಆಗಿದ್ದಾರೆ ನಾನು ರಾಜಕಾರಣಕ್ಕೆ ಬಂದಿದ್ದೀನಿ ಅದನ್ನು ಹೊರತಾಗಿ ಇವತ್ತು ಮೈಸೂರಿನ ವಿಚಾರ ಇದು ಮೈಸೂರಿನ ಭದ್ರತೆ ವಿಚಾರ ಮೈಸೂರು ಇವತ್ತು ನಾವು ತಲೆ ತಗ್ಸೋ ಸ್ಥಿತಿ ಬರಬಾರ್ದು ನಮ್ಮ ಮೈಸೂರಲ್ಲಿ ಈ ಘಟನೆ ನಡಿಬಾರ್ದು ಮೈಸೂರಿಗೆ ಬಗ್ಗೆ ಮೈಸೂರು ಜನಕ್ಕೆ ಈ ಊರಿನ ಬಗ್ಗೆ ಒಂದು ಪ್ರೀತಿ ಇದೆ ಕಾಳಜಿ ಇದೆ ಒಂದು ಸಣ್ಣ ಘಟನೆ ಆದರೂ ನಮ್ಮ ಮೈಸೂರಲ್ಲಿ ಹಿಂಗಾಯ್ತು ಅಂತೇಳಿ ಇಲ್ಲಿ ನೋಂದ್ಕೋತಾರೆ ಆ ಸೆನ್ಸ್ ಆಫ್ ಬಿಲಾಂಗಿಂಗ್ನೆಸ್ ಇದೆ ಇಲ್ಲಿ ಓನಿಂಗ್ ಇದೆ ಹಾಗಾಗಿ ಮೈಸೂರಿನಲ್ಲಿ ಈ ಥರ ಒಂದು ಒಂಬತ್ತು ವರ್ಷದ ಬಾಲಕಿ ಒಂದು ಹೆಣ್ಮಗು ಅದನ್ನು ಅಪ್ಪ ಅಮ್ಮನ ಜೊತೆ ಪಕ್ಕದಲ್ಲಿ ಮಲಗಿರೋ ಮಗುನೇ ಎತ್ಕೊಂಡೋಗಿ ರೇಪ್ ಮಾಡ್ತಾನೆ ಅದನ್ನು ಕೊಲೆ ಮಾಡ್ತಾನೆ ಅಂತಂದರೆ ಮನಸ್ಸಿಗೆ ನೋವಾಗದಲ್ಲೇ ಇರುತ್ತಾ ಇದ್ರ ಬಗ್ಗೆಯೂ ಕೂಡ ಸಿದ್ದರಾಮಯ್ಯನವರಿಗೆ ಮಾತಾಡಲಲ್ಲ ಅಂತಲೇ ಸರ್ ನಿಮಗೆ ಹೆಣ್ಮಕ್ಳಿಲ್ದಲೇ ಇರ್ಬೋದು ನಿಮ್ಮ ಮನೇನಲ್ಲಿ ಮಹಿಳೆಯರು ಇದ್ದಾರಲ್ಲ ಸರ್ ನಿಮ್ಮ ಮನಸ್ಸು ಮಿಡಿಯಲ್ವ ಇದು ಏನು ಸರ್ ನೀವು ಇಷ್ಟೊಂದು ನಿರ್ಭಾವಕವಾಗಿ ಸಂವೇದನಾ ರಹಿತವಾಗಿ ನಡ್ಕೋತ ಇದ್ದೀರಿ ಸರ್ ಬನ್ನಿ ಸರ್ ಬೆಂಗಳೂರಲ್ಲಿ ಕೂತಿರಲ್ಲ ಇಲ್ಲಿ ಬಂದು ಒಂದು ಮೀಟಿಂಗ್ ತೊಳಿ ಸರ್ ಕೆ ಡಿ ಪಿ ಮೀಟಿಂಗ್ ಅಂತ ತೊಳಲ್ಲ ಅಭಿವೃದ್ಧಿಗೆ ನೀವು ಕಾಸು ಕೊಡಲ್ಲ ಕೆ ಡಿ ಪಿ ಮೀಟಿಂಗ್ ತೊಳೋಲ್ಲ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಕರೆದುಬಿಟ್ಟು ಬಿಟ್ಟು ನಿಮ್ಮ ಮಗನಿಗೆ ಬುದ್ಧಿ ಹೇಳಿ ಸರ್ ಇಲ್ಲಿ ಟ್ರಾನ್ಸ್ಫರ್ ದಂಧ ಮಾಡಬೇಡಪ್ಪ ನನ್ನ ಜನ ದುಡ್ಡು ದುಡ್ಡು ಇಟ್ಕೊಂಡು ದುಡ್ಡಿನ ತೈಲಿ ತೊಗೊಂಡ್ಬಂದು ನಾನು ಜನರಿಂದ ಮುಖ್ಯಮಂತ್ರಿ ಆಗಿರೋದಲ್ಲ ದುಡ್ಡಿನ ತೈಲಿ ಇಲ್ದಲೆ ಜನ ನನ್ನನ್ನು ಗೆಲ್ಸಿದ್ರು ವಿಶ್ವಾಸ ಇಟ್ಟು ಅಂತ ಮಗನಿಗೂ ಹೇಳಿ ನಿಮ್ಮ ಎಮ್ ಎಲ್ ಎಗಳ ಕರೆದೇಳಿ ಸರ್ ನಿಮ್ಮ ಎಮ್ ಎಲ್ ಎಗಳ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ ಒಂದು ಬಿಲ್ಡಿಂಗ್ ಕಟ್ತಾರೆ ಹೋಟ್ಲು ಕಟ್ಟಲಿ ಮನೆ ಕಟ್ಟಲಿ ಬಿಲ್ಡಿಂಗ್ ಎದುರುಗಡೆ ನಿಂತ್ಕೊಳ್ತಾರೆ ಸರ್ ಇಂಥ ದುಸ್ಥಿತಿ ಬಂದೋಗ್ಬಿಟ್ಟಿದೆ ಇವತ್ತು ವಸೂಲಿಗೆ ಯಾರೋ ಮೊದಲೆಲ್ಲ ಏಜೆಂಟ್ಸ್ಗಳು ಬರೋರು ಯಾವನ್ನ ಆರ್ ಟಿ ಎ ಹಾಕ್ಸ್ಬಿಟ್ಟು ಎಲ್ಲ ಕಾರ್ಪೊರೇಷನ್ ಇಂಜಿನಿಯರ್ ಕಳಿಸ್ಬಿಟ್ಟು ಮನೆ ಕಟ್ಟೋರ ಜೊತೆ ವಸೂಲಿ ಮಾಡೋರು ಇವಾಗ ಎಮ್ ಎಲ್ ಎಗಳು ವಸೂಲಿ ಮಾಡ್ತಾ ಇದ್ದಾರೆ ಸರ್ ಮೈಸೂರಲ್ಲಿ ಈ ಪರಿಸ್ಥಿತಿ ಬಂದೋಗಿದೆ ಇದು ನಿಮಗೆ ಕಾಣಿಸ್ತಾ ಇಲ್ವ ಸರ್ ನೀವು ನಿಮ್ಮ ಮಗ ನಿಮ್ಮಗೂ ಕೂರಿಸ್ಕೊಂಬಿಟ್ಟು ಆ ನಿಮ್ಮ ಮಗ ಮೊಮ್ಮಗನ ಹೆಸರು ಹೇಳ್ಕೊಂಬಿಟ್ಟು ಅಲ್ಲಿ ಏನು ಅವನು ಮುಂದಿನ ರಾಜಕಾರಣಕ್ಕೆ ಬಂದುಬಿಡ್ತಾನೆ ಓ ಅವನು ಹೆಸರು ಕೂತ್ಕೊಂಡು ನೀವು ಆ ಸಭೆಯಲ್ಲಿ ಕೂತ್ಕೊಂಡು ಕರಿತೀರಿ ಅಲ್ಲಿ ವಿರಾಟ್ ಕೊಹ್ಲಿ ಬ ಬಂದರೆ ನಿಮ್ಮ ಮಮ್ಮಗನು ಕರ್ಕೊಂಡು ಹೋಗ್ತೀರಿ ಸರ್ ಕಂಡೋರ್ ಮಕ್ಕಳು ನಿಮಗೆ ನಿಮ್ಮ ಮಕ್ಕಳು ಅಂತ ಅನ್ನಿಸ್ತಾ ಇಲ್ವಾ ಸರ್ ದೀನ ದಲಿತರ ಬಗ್ಗೆ ಮಾತಾಡ್ತೀರಿ ಅಹಿಂದ ಬಗ್ಗೆ ಮಾತಾಡ್ತೀರಿ ಅವ್ರ ಓಟೆಗೆಷ್ಟೇನಾ ಸರ್ ಸೀಮಿತ ಪ್ರಸಾದ್ ಸಾಹೇಬರು ತೀರ್ಕೊಂಡಾದ ನಂತರ ಇವತ್ತು ಮೈಸೂರಿನ ಜನರ ಪರವಾಗಿ ಅಥವಾ ಒಂದು ಆ ಪ್ರಜ್ಞಾವಂತಿಕೆ ಇಟ್ಕೊಂಡು ಮಾತಾಡುವಂತ ಇಲ್ದಂಗೆ ಆಗೋಗ್ಬಿಟ್ಟಿದ್ದಾರೆ ನೀವು ಕೂಡ ಎಗ್ಗಿಲ್ದಲೆ ನೀವು ಕೂಡ ಲಂಗು ಲಗಾಮಿಲ್ದಲೆ ವರ್ತಿಸ್ತಾ ಇದ್ದೀರಿ ನಿಮ್ದು ಒನ್ ಅಜೆಂಡಾ ಡಿ ಕೆನ ತುಳಿಯೋದು ಡಿ ಕೆಗೆ ಏನಾದರೂ ಮಾಡಿ ಚೇರ್ನ ಎಳೆಯೋದು ಇಷ್ಟು ಏನೂ ಇಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ವೆಲ್ ಐಕಾನ್ ಕ್ಲಿಕ್ ಮಾಡಿ